ಹಲೋ ಕರ್ನಾಟಕ, ಎಲ್ರಿಗೂ ನಮಸ್ಕಾರ, ಜೈ ಹಿಂದ್. height increase ಆಗ್ತಾ ಇಲ್ವಾ? height increase ಮಾಡೋದಕ್ಕೆ ಏನೆಲ್ಲ ಕಸರತ್ತುಗಳನ್ನ ಮಾಡ್ತಾ ಇದ್ದೀರಾ, ಆದ್ರೂ height increase ಆಗ್ತಾ ಇಲ್ವಾ? height increase ಆಗದೆ ಇರೋದಕ್ಕೆ 2-3 ರೀಸನ್ಗಳಿದೆ. ಏನಪ್ಪಾ ಅಂತಂದ್ರೆ, ಮೊದಲನೇ ರೀಸನ್ ಬಂದ್ಬಿಟ್ಟು ಜೆನೆಟಿಕ್ಸ್. ಏನು ನಿಮ್ಮ ಪೇರೆಂಟ್ಸ್ನ height ಇರುತ್ತೆ, ಅದೇ height ಕೂಡ ನಿಮಗೂ ಬರುತ್ತೆ. ಎರಡನೇದು ಬಂದ್ಬಿಟ್ಟು ನೀವು ಚಿಕ್ಕದ್ರಲ್ಲಿ ಏನು ಆಕ್ಟಿವಿಟಿ ಮಾಡದೇ ಇರೋದು. ನಿಮ್ಮ ಚೈಲ್ಡ್ಹುಡ್ನಲ್ಲಿ ಯಾವುದೇ ಫಿಸಿಕಲ್ ಆಕ್ಟಿವಿಟಿ ಆಗಿರಲಿ, ರನ್ನಿಂಗ್ ಆಗಿರಲಿ, ಯಾವುದೇ ಗೇಮ್ಗಳಿಗೆ ನೀವು ಪಾರ್ಟಿಸಿಪೇಟ್ ಮಾಡದೆ ಇರೋದು ಕೂಡ height increase ಆಗದೆ ಇರೋದಕ್ಕೆ ಇದು ಒಂದು ರೀಸನ್ ಆಗುತ್ತೆ. ಮತ್ತೆ ನೀವು ಸರಿಯಾದ ಪೋಷಕಾಂಶಗಳು ತಗೊಳ್ಳದೆ ಇರೋದು ಕೂಡ height increase ಆಗದೆ ಇರೋದಕ್ಕೆ ಒಂದು ಕಾರಣ ಆಗುತ್ತೆ. ಅಧ್ಯಯನಗಳ ಪ್ರಕಾರ 21 ಏಜ್ ಆಗೋವರೆಗೆ height increase ಆಗುತ್ತೆ ಅಂತ ಹೇಳ್ತಾರೆ, ಅದು ನಿಜಾನೇ. 21 ಆದ್ಮೇಲೆ ನೀವು ಎಷ್ಟೇ ಕಸರತ್ತು ಮಾಡಿದ್ರು, ನೀವೇನೇ ಮಾಡಿದ್ರು ಕೂಡ height increase ಆಗೋದಿಲ್ಲ. 21 ಏಜ್ವರೆಗೆ ಒಂದು ಏನು height increase ಆಗಬೇಕು, ಇನ್ಕ್ರೀಸ್ ಆಗುತ್ತೆ. ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ, ಸರ್ ನಂದು ಏಜ್ 20 ಇದೆ, ನಂದು 2 ಸೆಂಟಿಮೀಟರ್ ಕಡಿಮೆ ಇದೆ ಸರ್, ನಂದು 1.5 ಸೆಂಟಿಮೀಟರ್ ಕಡಿಮೆ ಇದೆ, ನಾನು ಅಗ್ನಿವೀರ್ಗೆ ಜಾಯಿನ್ ಆಗಬೇಕು, height ಸ್ವಲ್ಪ ಕಡಿಮೆ ಇದೆ ಸರ್, ಇನ್ನೂ 1 ವರ್ಷ ಇದೆ, ನನಗೆ height increase ಆಗ್ತಾ ಇಲ್ಲ, ನನಗೆ ಟಿಪ್ಸ್ ಕೊಡಿ, height increase ಆಗೋದಕ್ಕೆ ವರ್ಕೌಟ್ಗಳನ್ನ ಹೇಳ್ಕೊಡಿ ಅಂತ ತುಂಬಾ ಜನ ಕಮೆಂಟ್ಸ್ ಮಾಡ್ತಾ ಇದ್ರು. ಅದರಿಂದ height increase ಆಗೋ ವಿಡಿಯೋಗಳ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. height increase ಆಗೋದಕ್ಕೆ ಮೇನ್ ಏನಂದ್ರೆ, ವರ್ಕೌಟ್ ಜೊತೆಗೆ ನಿಮ್ಮ ಬಾಡಿಗೆ ಬೇಕಾದಂಥ ಪೋಷಕಾಂಶಗಳನ್ನ ನೀವು ಸರಿಯಾದ ಸಮಯದಲ್ಲಿ ತಗೋಬೇಕು. ಎಸ್ಪೆಷಲಿ ಯಾರ್ಯಾರು ಆರ್ಮಿ, SSC GD, ಪೊಲೀಸ್ಗೆ ಯಾರ್ಯಾರು ತಯಾರಿ ಮಾಡ್ತಾ ಇದ್ದೀರಾ, ಅವರು ಒಂದು ಪೋಷಕಾಂಶಗಳನ್ನ ಟೈಮ್ ಟು ಟೈಮ್ ತಗೋಬೇಕಾಗುತ್ತೆ. ಎರಡು ಕಾಲನ್ನ ಮೇಲೆತ್ತಿ ಎರಡು ಕೈನ ಫುಲ್ಲು ಮೇಲೆ ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಬೇಕು. ಸ್ಟ್ರೆಚ್ ಮಾಡ್ಕೊಂಡು ಟೋಲ್ಲೇ ನಡ್ಕೊಂಡು ಹೋಗ್ಬೇಕು. ನಿಮ್ಮ ಕಾಲಿನ ಹಿಂಭಾಗ ಏನು ಹೀಲ್ ಅಂತೀವಿ, ಹೀಲ್ ಟಚ್ ಆಗಬಾರ್ದು ಭೂಮಿಗೆ. ಟೋ, ಓನ್ಲಿ ಟೋ, ಟೋಲ್ ಮಾತ್ರ ವಾಕ್ ಮಾಡಬೇಕು. ಹಿಂಗೆ ಸ್ಲೋ ಆಗಿ ಸ್ಮಾಲ್ ಸ್ಮಾಲ್ ಸ್ಟೆಪ್ಸ್ನ ಹಾಕೊಂಡು ಹೋಗ್ಬೇಕು. ಈ ರೀತಿ ಹೀಲ್ ಟಚ್ ಆಗಬಾರ್ದು ಭೂಮಿಗೆ, ಬರೀ ಟೋ ಮಾತ್ರ. ನೋಡಿ ಇಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಬರೀ ಟೋ ಮಾತ್ರ ಟಚ್ ಮಾಡಿಕೊಂಡು ವಾಕ್ ಮಾಡಿ. ಇದನ್ನ 5 ಮಿನಿಟ್ಸ್ ಮಾಡಿ. ಒಂದು 20 ಮೀಟ್ರ್ ಮುಂದೆ ನಡ್ಕೊಂಡು ಹೋಗಿ, ಮತ್ತೆ ಹಿಂದೆ ನಡ್ಕೊಂಡು ಬನ್ನಿ. Forward backward, forward backward. 10 metre 20 metre ಮುಂದೆ ನಡ್ಕೊಂಡು ಹೋದ್ರಿ ಅಲ್ವಾ, ಈಗ ಮತ್ತೆ ಹಿಂದೆ ನಡ್ಕೊಂಡು ಬನ್ನಿ. ಇದಾದ್ಮೇಲೆ ಮತ್ತೆ ಸೈಡ್ ಟು ಸೈಡ್, ಫಾರ್ವರ್ಡ್ ಆಯಿತು, ಬ್ಯಾಕ್ವರ್ಡ್ ಆಯಿತು. ಈಗ ಲೆಫ್ಟ್ ಸೈಡ್ಗೆ ಹಿಂಗೆ ನಡ್ಕೊಂಡು ಹೋಗಿ. ಒಂದು ಸ್ವಲ್ಪ ದೂರ ಹೋದ್ರಿ ಅಲ್ವಾ, ಮತ್ತೆ ರೈಟ್ ಸೈಡ್ಗೆ ಮತ್ತೆ ನಡ್ಕೊಂಡು ಬನ್ನಿ. ಯಾವುದೇ ಕಾರಣಕ್ಕೂ ನಿಮ್ಮ ಹೀಲ್ ನೆಲಕ್ಕೆ ಟಚ್ ಆಗಬಾರ್ದು. ಶೂಸ್ನ ಹಿಂಭಾಗ, ಇದು ಬರಿಗಾಲಲ್ಲೂ ಮಾಡ್ಬೋದು, ಶೂಸಲ್ಲೂ ಮಾಡ್ಬೋದು. ನೋಡಿ ನಂದು ಕಾಲು ಟಚ್ ಆಗ್ತಾ ಇಲ್ಲ, ಜಸ್ಟ್ ಟೋಲ್ ಮಾತ್ರ ನಡೀತಾ ಇದ್ದೀನಿ. ನಾನು 5 ಮಿನಿಟ್ಸ್ ಅಲ್ಲ 10 ಮಿನಿಟ್ಸ್ ಕೂಡ ನಡಿತೀನಿ. ಇದು ಕೂಡ ಪ್ರಾಕ್ಟೀಸ್ ಬೇಕು, ಅಭ್ಯಾಸ ಬೇಕು, ಬ್ಯಾಲೆನ್ಸಿಂಗ್ ಮಾಡಿಕೊಂಡು ನಡಿಬೇಕು. ಎಷ್ಟಾಗುತ್ತೆ ಅಷ್ಟು ನಿಮ್ಮ ಕೈಗಳನ್ನ ಮೇಲೆ ಎಳಿಬೇಕು. ಇದರಿಂದನೇ ನಿಮಗೆ height increase ಆಗೋದಕ್ಕೆ ಸಾಧ್ಯ ಆಗೋದು. ಕಾಲು ಕೂಡ ಫುಲ್ಲು ಮಂಡಿ ಬೆಂಡಾಗಿರಬಾರ್ದು, ಮಂಡಿ ಸ್ಟ್ರೈಟ್ ಆಗಿರಬೇಕು. ಕೈಗಳು ಎಷ್ಟಾಗುತ್ತೆ ಅಷ್ಟು ಫುಲ್ ಮೇಲೆ ಸ್ಟ್ರೆಚ್ ಮಾಡಬೇಕು.
ಸೆಕೆಂಡ್ ವರ್ಕೌಟ್ ಬಂದು ಸ್ಕಿಪ್ಪಿಂಗ್, ರೋಪ್ ಜಂಪ್ ಅಂತಲೂ ಕೂಡ ಇದಕ್ಕೆ ಹೇಳ್ತಾರೆ. ಕೈಯಲ್ಲಿ ನೋಡಿ ನೀವು ಸ್ಕಿಪ್ಪಿಂಗ್ನ ಗೊತ್ತಾಗ್ತಾ ಇರ್ಬೋದು. ಸ್ಕಿಪ್ಪಿಂಗ್ ಮಾಡೋದ್ರಿಂದ ಕೂಡ ನಮ್ಮ height increase ಆಗುತ್ತೆ. ಎಲ್ಲರ ಹತ್ರನೂ ಪ್ರಾಪರಾಗಿ ಸ್ಕಿಪ್ಪಿಂಗ್ ರೋಪ್ ಇರಲೇಬೇಕಂತೇನಿಲ್ಲ, ನೀವು ನಾರ್ಮಲ್ ಆಗಿ ಒಂದು ಹಗ್ಗ ತಗೊಂಡು ಮಾಡಿದ್ರು ಸಾಕು. ನೋಡಿ ಎಷ್ಟು ಟೆಕ್ನಾಲಜಿ ಬಂದಿದೆ ಅಂದರೆ, ಇದರಲ್ಲಿ ಸ್ಕಿಪ್ಪಿಂಗಲ್ಲಿ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು 3 ಡಿಜಿಟ್ಸ್ ಇದೆ. ಇಲ್ಲಿ 0 0 0 ಕಾಣ್ತಾ ಇರ್ಬೋದು ನಿಮಗೆ. ನಾವು ಎಷ್ಟು ಸ್ಕಿಪ್ಪಿಂಗ್ ಮಾಡ್ತೀವಿ ಅದನ್ನು ಇದು ಕೌಂಟ್ ಕೂಡ ಮಾಡುತ್ತೆ. ಎಷ್ಟು ಇವಾಗ ನಾನು 100 ಸ್ಕಿಪ್ಪಿಂಗ್ ಮಾಡಿ ನಿಮಗೆ ಇದು ಅದಾದ್ಮೇಲೆ ಮತ್ತೆ ತೋರಿಸ್ತೀನಿ. ನನ್ನ ಪ್ರಕಾರ ಕೌಂಟ್ ಮಾಡಿಕೊಂಡು 105. ಇಲ್ಲಿ ನೋಡೋಣ, ಇಲ್ಲಿ 101 ತೋರಿಸ್ತಾ ಇದೆ. ನಾನು ವಿಡಿಯೋ ತುಂಬ ಲೆಂತ್ ಆಗುತ್ತೆ, ನೀವು ನೋಡೋಕ್ಕೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಫಾಸ್ಟಾಗಿ ಸ್ಕಿಪ್ಪಿಂಗ್ನ ಮಾಡಿದೆ. ಇನ್ನೂ ಸ್ವಲ್ಪ ಪ್ರಾಪರಾಗಿ ಸ್ಲೋ ಆಗಿ ಮಾಡಿದರೆ ಕೌಂಟ್ ಕರೆಕ್ಟಾಗಿ ತೋರಿಸ್ತಾ ಇತ್ತು. ನೋಡಿ 101 ಕೌಂಟ್ ತೋರಿಸ್ತಾ ಇದೆ. ಇದು ಇವತ್ತಿನ ಟೆಕ್ನಾಲಜಿ, ಸ್ಕಿಪ್ಪಿಂಗು ಅದೇ ಕೌಂಟ್ ಮಾಡುತ್ತೆ ನಾವು ಎಷ್ಟು ಸ್ಕಿಪ್ ಮಾಡ್ತಾ ಇದೀವಿ ಅಂತ. ಆ ಸ್ಕಿಪ್ಪಿಂಗ್ ಮಾಡ್ಬೇಕಾದ್ರೆ ಏನು ನಾವು ಜಂಪ್ ಮಾಡ್ತೀವಿ, ಆವಾಗ ಮಂಡಿ ಈ ರೀತಿ ಬೆಂಡ್ ಮಾಡಬಾರ್ದು. ನೋಡಿ, ಈ ರೀತಿ ಬೆಂಡ್ ಮಾಡಬಾರ್ದು, ಜಂಪ್ ಅಂದ್ರೆ ಹಿಂಗೆ ಸ್ಟ್ರೈಟಾಗೇ ಇರಬೇಕು. ನೋಡಿ ಇಲ್ಲಿ ಈ ರೀತಿ ಸ್ಟ್ರೈಟ್ ಜಂಪ್ ಇರಬೇಕು. ಸ್ಕಿಪ್ಪಿಂಗ್ ಮಾಡೋದ್ರಿಂದ ನೀವು 100 100ನ 5 ಸೆಟ್ ಮಾಡಿ, ನೀವು ಎಷ್ಟು ಜಾಸ್ತಿ ಸ್ಕಿಪ್ಪಿಂಗ್ ಮಾಡ್ತೀರಾ ಅಷ್ಟು ಜಾಸ್ತಿ ನಿಮ್ಮ height increase ಆಗೋದಕ್ಕೆ ಇದು ತುಂಬ ಒಂದು ಎಫೆಕ್ಟಿವ್ ವರ್ಕೌಟ್ ಅಂತ ಹೇಳೋದು ಸ್ಕಿಪ್ಪಿಂಗ್. ಥರ್ಡ್ ವರ್ಕೌಟ್ ಕೋಬ್ರಾ ಸ್ಟ್ರೆಚ್ನ ಮಾಡೋಣ. ಈಗ ಏನೀಗ ಮುಂದೆ ಮಾಡ್ತೀವಿ ಒಂದು 3-4 ಯೋಗ ವರ್ಕೌಟು, ಇದರಲ್ಲೂ ಕೂಡ ನಾವು height increase ಮಾಡ್ಬೋದು. ಥರ್ಡ್ ವರ್ಕೌಟ್ ಬಂದು ಕೋಬ್ರಾ ಸ್ಟ್ರೆಚ್. ಏನಿಲ್ಲ, ತುಂಬ ಈಸಿ ಇದು. ಒಂದು ಮ್ಯಾಟ್ ಹಾಕ್ಕೊಂಡು ಅಥವಾ ನೆಲದ ಮೇಲೆ ಮಲ್ಕೊಂಡು ಈ ರೀತಿ ಪ್ರಾಪರಾಗಿ ಮಲಗಿ, ಹಿಂದ್ಗಡೆ ಕಾಲು ಸ್ಟ್ರೈಟ್ ಆಗಿರಲಿ, ಎರಡು ಕೈಗಳನ್ನ ನಮ್ಮ ಚೆಸ್ಟಿಂದ ಹೊರಗಡೆ ಸ್ವಲ್ಪ ಈ ರೀತಿ ಇಟ್ಕೊಂಡು ಹಿಂಗೆ ಸ್ಟ್ರೆಚ್ ಮಾಡಬೇಕು. 15ರಿಂದ 30 ಸೆಕೆಂಡ್ ಸ್ಟ್ರೆಚ್ ಮಾಡಬೇಕಾಗುತ್ತೆ. ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ಏನು ನಮ್ಮ ಸ್ಪೈನಲ್ ಕಾರ್ಡ್ ಇದೆ, ಆ ಸ್ಪೈನಲ್ ಕಾರ್ಡು ಎಕ್ಸ್ಪೆಂಡ್ ಆಗುತ್ತೆ. ಆ ಸ್ಪೈನಲ್ ಕಾರ್ಡ್ ಎಕ್ಸ್ಪೆಂಡ್ ಆಗೋದ್ರಿಂದ ನಮ್ಮ height 1ರಿಂದ 2 ಸೆಂಟಿಮೀಟರ್ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಈ ಆ್ಯಂಗಲಿಂದನೂ ನೋಡಿ, ನಂದು ಬಾಡಿ ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಕಡಿಮೆ, ಹಾಗಾಗಿ ಅಷ್ಟಾಗಿ ಸ್ಟ್ರೆಚ್ ಆಗೋದಿಲ್ಲ. ಎಷ್ಟಾಗುತ್ತೆ ಅಷ್ಟು ನಾನು ಟ್ರೈ ಮಾಡಿ ತೋರಿಸ್ತೀನಿ.
ಈ ರೀತಿ ನಿಧಾನಕ್ಕೆ ಮೇಲೆ ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಬೇಕು. Slow down. ಈ ರೀತಿ 15 to 30 seconds ಒಂದು 3ರಿಂದ 4 ಸೆಟ್ಟು ಕೋಬ್ರಾ ಸ್ಟ್ರೆಚ್ ಮಾಡೋದ್ರಿಂದನೂ ಕೂಡ height increase ಆಗುತ್ತೆ. ನೆಕ್ಸ್ಟ್ ವರ್ಕೌಟು, ಈ ರೀತಿ ಸ್ಟ್ಯಾಂಡಿಂಗಲ್ಲಿ ನಿಂತ್ಕೊಳ್ಳಿ. ಕಾಲ್ನ ಎಷ್ಟಾಗುತ್ತೆ ಅಷ್ಟು ಈ ರೀತಿ ಓಪನ್ ಮಾಡಿಕೊಂಡು ಹಿಂಗೆ ಎರಡು ಕೈನ ಮೇಲೆ ಎತ್ಬಿಟ್ಟು ಒಂದು ಸೈಡ್ ಮಂಡಿನ ಈ ರೀತಿ ಬೆಂಡ್ ಮಾಡಿ ಫುಲ್ಲು ನಮ್ಮ ಬ್ಯಾಕ್ನ ಸ್ಟ್ರೆಚ್ ಮಾಡಬೇಕು ಈ ರೀತಿ. ಮತ್ತೆ ಸೈಡ್ ಚೇಂಜ್. ಇದು ಕೂಡ ನಮ್ಮ ಸ್ಪೈನಲ್ ಕಾರ್ಡ್ ಸ್ಟ್ರೆಚ್ ಮಾಡ್ತಾ ಇದೀವಿ. ಇಲ್ಲಿ ನೋಡಿ, ಈ ರೀತಿ ನಿಮ್ಮ ಹಿಂದ್ಗಡೆ ಕಾಲು ಕೂಡ ಡೈರೆಕ್ಷನ್ ಮುಂದೆ ಇರಬೇಕು. ಎರಡು ಕಾಲಿನ ಡೈರೆಕ್ಷನ್ ನೀವು ಯಾವ ಕಡೆ ಇದ್ದೀರಾ ಆ ಕಡೆ ಇರಬೇಕು. ಮತ್ತೆ ಸೈಡ್ ಚೇಂಜ್. ಈ ರೀತಿ ನೀವು 20 into 3 3 ಸೆಟ್ನ ಮಾಡಬಹುದು. ನೆಕ್ಸ್ಟ್ ವರ್ಕೌಟ್ ಫಾರ್ವರ್ಡ್ ಬೆಂಡ್ ಮತ್ತು ಬ್ಯಾಕ್ವರ್ಡ್ ಬೆಂಡ್. ಇದು ಕೂಡ ನಮ್ಮ height increase ಮಾಡೋದ್ರಲ್ಲಿ ಒಂದು ಹೆಲ್ಪ್ಫುಲ್ ಆಗುತ್ತೆ. ಹೀಗೆ ಸ್ವಲ್ಪ ಕಾಲನ್ನ ಓಪನ್ ಮಾಡಿಕೊಂಡು ಸ್ಟ್ರೈಟಾಗಿ ನಿಂತ್ಕೊಂಡು ಎರಡು ಕೈನ ಮೇಲೆತ್ತಿ ಈ ರೀತಿ 10 ರೆಪಿಟೇಷನ್ನ ಮಾಡಿ 3 ಸೆಟ್ ಮಾಡಿ 10 into 3. Next workout side bend. ಒಂದ್ಸಲ ಲೆಫ್ಟ್ ಸೈಡ್ಗೆ, ಒಂದ್ಸಲ ರೈಟ್ ಸೈಡ್ಗೆ. ಈ ರೀತಿ ಹಿಪ್ ಮೇಲೆ ಕೈ ಹಾಕೊಂಡು ಒಂದು ಕೈ ಹಿಂಗೆ ಮೇಲೆತ್ತಿ ಎಷ್ಟಾಗುತ್ತೆ ಅಷ್ಟು ಲೆಫ್ಟ್ ಸೈಡ್ಗೆ ಫುಲ್ ಬಾಡಿನ ಸ್ಟ್ರೆಚ್ ಮಾಡಿ. Side change, side change, side change. ಇದನ್ನು ಕೂಡ ಒಂದೊಂದು ಸೈಡ್ 10 ರೆಪಿಟೇಷನ್ ಅಂದರೆ 20 into 3 ಮಾಡಿ. ನೆಕ್ಸ್ಟು ಡೌನ್ವರ್ಡ್ ಡಾಗ್ ಪೋಸ್ ವರ್ಕೌಟ್ನ ಮಾಡೋಣ. ಡೌನ್ವರ್ಡ್ ಡಾಗ್ ಪೊಸಿಷನ್ಗೆ ಈ ರೀತಿ ಡಾಗ್ ಪೊಸಿಷನಲ್ಲಿ ಬನ್ನಿ. ನೋಡಿ, ಈ ರೀತಿ ಎರಡು ಕೈಗಳು ಸ್ಟ್ರೈಟ್ ಇರಬೇಕು, ಮತ್ತು ಕಾಲು ಈ ರೀತಿ ಇದನ್ನ ಸ್ಟ್ರೈಟ್ ಮಾಡ್ಕೊಳ್ಳಿ. ಮತ್ತು ಇದನ್ನ ಏನು ಮಾಡೋಂಗಿಲ್ಲ, ನಮ್ಮ ಎರಡು ಕಾಲನ್ನ ಈ ರೀತಿ ಕೆಳಗಡೆ ನೆಲಕ್ಕೆ ಊರ್ಬಿಟ್ಟು ನಮ್ಮ ಹಿಪ್ನ ಮೇಲೆ ಎತ್ತೋದು, ಟ್ರಯಾಂಗಲ್ ಪೊಸಿಷನ್ ಇರುತ್ತೆ ಇದು. ನೋಡಿ, ಎರಡು ಕಾಲು ಶೋಲ್ಡರ್ ಲೆವೆಲಲ್ಲಿ ಓಪನ್ ಇರಬೇಕು. ನಮ್ಮ ಹಿಪ್ನ ಆದಷ್ಟು ಮೇಲೆ ಎತ್ತಬೇಕು. ಈ ವರ್ಕೌಟಲ್ಲಿ ನಮ್ಮ ಏನು ಇದು ಬ್ಯಾಕ್ ಥೈ ಮಸಲ್ಸ್ ಎಲ್ಲ ಇದೆ, ಇದು ಸ್ಟ್ರೆಚ್ ಆಗುತ್ತೆ. ನೋಡಿ, ಈ ರೀತಿ ಪೊಸಿಷನ್ ಇರಬೇಕು. Full triangle position, A shape ಅಂತ ಏನು ಹೇಳ್ತೀವಿ, ಎ ಶೇಪಲ್ಲಿ ಇರಬೇಕು. ಇದರಲ್ಲಿ ನಮ್ಮ ಬ್ಯಾಕ್ ಥೈ ಮಸಲ್ಸ್ ಎಲ್ಲ ಸ್ಟ್ರೆಚ್ ಆಗುತ್ತೆ, ಇದರಿಂದ height increase ಆಗುತ್ತೆ. ಇದನ್ನ ನೀವು ಹೋಲ್ಡಿಂಗ್ ಎಕ್ಸಸೈಸ್ ಥರ ಮಾಡಬೇಕು. 20 to 30 second ಈ ರೀತಿ ಹೋಲ್ಡ್ ಮಾಡಿ.
5ರಿಂದ 10 ಸೆಕೆಂಡ್, 4ರಿಂದ 3ರಿಂದ 4 ಸೆಟ್ ಮಾಡ್ಬೋದು. 20ರಿಂದ 30 ಸೆಕೆಂಡ್ ಹೋಲ್ಡ್ ಮಾಡಿ 5ರಿಂದ 6 ಸಲ ಈ ವರ್ಕೌಟ್ನ ಮಾಡಿ. ಥೈಸ್ ಸ್ಟ್ರೆಚ್ಗೆ ಅವಾಗಲೇ ಒಂದು ವರ್ಕೌಟ್ ಮಾಡಿಸಿದ್ದೆ. ಈ ರೀತಿ ಸ್ಟ್ಯಾಂಡಿಂಗು ನಿಂತ್ಕೊಂಡು ಈ ರೀತಿ ಥೈ ಸ್ಟ್ರೆಚ್ ಮಾಡೋದು. ಅದ್ರ ಜೊತೆಗೆ ಇನ್ನೊಂದು ಕೆಳಗಡೆ ಕೂತ್ಕೊಂಡು ಅದೇ ಥರ ಇನ್ನೊಂದು ಮಾಡ್ಬೋದು. ಇನ್ನು ಅದಕ್ಕಿಂತ ಇದು ಎಫೆಕ್ಟಿವ್. ನೆಕ್ಸ್ಟ್ ವರ್ಕೌಟಲ್ಲಿ ಇದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಕಾಲನ್ನ ಓಪನ್ ಮಾಡಿಬಿಟ್ಟು ನೋಡಿ, ಈ ರೀತಿ ಸ್ಟ್ರೆಚ್ ಮಾಡೋದ್ರಿಂದ ನೋಡಿ ಈ ಥೈ ಮಸಲ್ಸ್ ಫುಲ್ ಸ್ಟ್ರೆಚ್ ಆಗ್ತಾ ಇದೆ, ಮತ್ತೆ ಬ್ಯಾಕ್ ಥೈಸ್ ಮಸಲ್ಸ್ ಕೂಡ ಫುಲ್ ಸ್ಟ್ರೆಚ್ ಆಗ್ತಾ ಇದೆ. 10 ಸೆಕೆಂಡ್ ಹೋಲ್ಡ್ ಮಾಡಿ ಮತ್ತೆ ನಿಧಾನಕ್ಕೆ ಸ್ಟ್ಯಾಂಡ್ ಅಪ್, ಮತ್ತೆ ಸೈಡ್ ಚೇಂಜ್. ಅದೇ ಥರ ಎರಡು ಕಾಲುಗಳ ಡೈರೆಕ್ಷನ್ನು ನೀವು ಯಾವ ಕಡೆ ತಿರುಗ್ತೀರ ಆ ಕಡೆನೇ ಇರಬೇಕು ಸ್ಟ್ರೈಟ್ ಆಗಿ. ನೋಡಿ, ಮತ್ತೆ ಈ ಥೈಸ್ನ ಮತ್ತೆ ಮುಂದೆ ಪುಷ್ ಮಾಡಬೇಕು, ಇದನ್ನು ಕೂಡ ಮುಂದೆ ಪುಷ್ ಮಾಡಬೇಕು. ನೆಕ್ಸ್ಟ್ ವರ್ಕೌಟ್ ಫಾರ್ವರ್ಡ್ ಫೋಲ್ಡ್ನ ಮಾಡೋಣ. ಮುಂದಕ್ಕೆ ಬೆಂಡ್ ಆಗಬೇಕು. ಈ ರೀತಿ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಎರಡು ಕೈನ ಮೇಲೆತ್ತಿ ಎಷ್ಟಾಗುತ್ತೆ ಅಷ್ಟು ಮುಂದೆ ಬಗ್ಬಿಟ್ಟು ನಮ್ಮ ಕೈಗಳನ್ನ ಕಾಲಿಗೆ ಸೋಕಿಸ್ಬೇಕು. ನಂದು ಮೊದಲೇ ಹೇಳಿದ ಬಾಡಿ ಸ್ಟ್ರೆಚಬಲ್ ಕಡಿಮೆ ಇದೆ, ನಂದು ಜಸ್ಟ್ ಫಿಂಗರ್ ಸ್ಟ್ರೆಚ್ ಆಗ್ತಾ ಇದೆ. ನೀವು ಎಷ್ಟು ಕೆಲವರು ಇಲ್ಲಿವರೆಗೆ ಟಚ್ ಮಾಡ್ತಾರೆ, ಕೆಲವರು ಇಷ್ಟು ಟಚ್ ಮಾಡ್ತಾರೆ, ಕೆಲವರು ಫುಲ್ ಹಿಂಗ್ ಹಿಡ್ಕೋತಾರೆ ಫೀಟ್ನ. ಎಷ್ಟಾಗುತ್ತೆ ಅಷ್ಟು ನೀವು ಮಾಡಿ. ನೀವು ಎಷ್ಟು ಮುಂದೆ ಬಾಡಿನ ಸ್ಟ್ರೆಚ್ ಮಾಡ್ತೀರಾ ಅಷ್ಟು ನಿಮ್ಗೆ ಇದರಲ್ಲಿ height increase ಆಗೋದಕ್ಕೆ. ಈ ರೀತಿ ಮತ್ತೆ ಹೈಟ್ ಕೈನ ಮೇಲ್ ಮಾಡ್ಕೊಂಡು ಮುಂದೆ ಬಾಡಿನ ಈ ರೀತಿ ಸ್ಟ್ರೆಚ್ ಮಾಡ್ಕೊಂಡು ಬರ್ತಾ ಹಿಂಗೆ ಟಚ್ ಮಾಡಬೇಕು. ಒಂದು 10 ಸೆಕೆಂಡ್ ಹೋಲ್ಡ್ ಮಾಡಿ ಇದನ್ನ 5 ಸೆಟ್ನ ಮಾಡಿ. ನೆಕ್ಸ್ಟ್ ವರ್ಕೌಟ್ ಬೌ ಪೋಸ್ ಹೋಲ್ಡ್ನ ಮಾಡೋಣ. ಇದೆಲ್ಲ ಯೋಗ ವರ್ಕೌಟ್ಸು. ಮುಂದೆ ಮಲ್ಕೊಂಡು ಎರಡು ಕಾಲ್ನ ಎತ್ತಬೇಕಾಗುತ್ತೆ, ನಾನು ತೋರಿಸ್ತೀನಿ. ಈ ರೀತಿ ಎರಡು ಕಾಲ್ನ ಹಿಡ್ಕೊಂಡು ಕಾಲನ್ನು ಕೂಡ ಸ್ಟ್ರೆಚ್ ಮಾಡಬೇಕು, ಮತ್ತೆ ಅಪ್ಪರ್ ಬಾಡಿನೂ ಕೂಡ ಸ್ಟ್ರೆಚ್ ಮಾಡಬೇಕು, ಮತ್ತೆ ಅಪ್ಪರ್ ಬಾಡಿನೂ ಕೂಡ ಸ್ಟ್ರೆಚ್ ಮಾಡಬೇಕಾಗುತ್ತೆ. ಎರಡನ್ನೂ ಒಟ್ಟಿಗೆ ಈ ರೀತಿ ಸ್ಟ್ರೆಚ್ ಮಾಡಬೇಕು. ಎಷ್ಟಾಗುತ್ತೆ ಅಷ್ಟು ನಾವು ಮೇಲಕ್ಕೆ ಎತ್ತಬೇಕು. ನಂದು ಹೊಟ್ಟೆ ಮಾತ್ರ ಟಚ್ ಆಗ್ತಾ ಇದೆ, ನನ್ನ ಥೈಸ್ ಆಗಿರ್ಬೋದು, ಚೆಸ್ಟ್ ಆಗಿರ್ಬೋದು, ಎಲ್ಲ ಏರಲ್ಲಿದೆ ನೋಡಿ. ಇದರಲ್ಲೂ ಕೂಡ ನಿಮ್ಮ ಸ್ಪೈನಲ್ ಕಾರ್ಡ್ ಫುಲ್ ಸ್ಟ್ರೆಚ್ ಆಗ್ತಾ ಇದೆ. 10ರಿಂದ 20 ಸೆಕೆಂಡ್ ಹೋಲ್ಡ್ ಮಾಡಿ 5 ಸೆಟ್ನ ಮಾಡ್ಬೋದು ಇದು. ಈಗ ಬ್ಯಾಕ್ ಬೆಂಡ್ ಮಾಡೋಣ. ಈ ರೀತಿ ಸ್ಟ್ರೈಟ್ ಆಗಿ ಮಲ್ಕೊಳ್ಳಿ. ಎರಡು ಕೈನ ನಮ್ಮ ಕತ್ತಿನ ಹತ್ತಿರ ಹಿಂಗೆ ಇಟ್ಕೋಬೇಕು, ಮತ್ತೆ ಕಾಲ್ನ ಫೋಲ್ಡ್ ಮಾಡಬೇಕು. ಈಗ ಬೆನ್ನನ್ನ ಮೇಲೆ ಎತ್ತಬೇಕು, ಎಷ್ಟಾಗುತ್ತೆ ಅಷ್ಟು. ನೋಡಿ, ಕಾಲ್ಗಳು ಕೂಡ ಟೋ ಅಲ್ಲಿ ನಾವು ಹೋಲ್ಡ್ ಮಾಡಬೇಕು. ಇಡೀ ಕಾಲ್ನ ನೆಲದಲ್ಲಿ ಸೋಕಿಸ್ಬಾರ್ದು, ಬರೀ ಟೋ ಅಷ್ಟೇ ಹೋಲ್ಡ್ ಆಗಿ ಕೆಳಗಡೆ ಸೋಕಿರ್ಬೇಕು. ಫುಲ್ಲು ಕತ್ತು ಕೆಳಗಡೆ ನೋಡ್ತಾ ಇರಬೇಕು. ಇದನ್ನ 10ರಿಂದ 15 ಸೆಕೆಂಡ್ ಹೋಲ್ಡ್ ಮಾಡಿ 5 ಸೆಟ್ನ ನೀವು ಮಾಡಬಹುದು.
ಎಷ್ಟಾಗುತ್ತೆ ಅಷ್ಟು ಮೇಲೆ ಸ್ಟ್ರೆಚ್ ಮಾಡಬೇಕು ಬಾಡಿನ, ಮತ್ತೆ ನಿಧಾನವಾಗಿ ಈಸಿಯಾಗಿ ಈ ರೀತಿ ಡೌನ್ ಮಾಡಬೇಕು. height increase ಆಗೋದಕ್ಕೆ ಮೇಯ್ನ್ ಆಗಿ ಒಂದು ವರ್ಕೌಟ್ ಇದೆ, ಹ್ಯಾಂಗಿಂಗ್ ಅಂತ ಹೇಳ್ತೀವಿ, ಅಂದ್ರೆ ನೇತಾಡೋದು ಅಂತ. ಇದನ್ನ ನೀವು 30 ಸೆಕೆಂಡಿಂದ ಸ್ಟಾರ್ಟ್ ಮಾಡಿ, 30 ಸೆಕೆಂಡ್, 40 ಸೆಕೆಂಡ್, 1 ನಿಮಿಷ, 2 ನಿಮಿಷ, ಎಷ್ಟು ಜಾಸ್ತಿ ಲಾಂಗ್ ಟೈಮ್ವರೆಗೆ ನೀವು ನೇತಾಡ್ತೀರಾ ಅಷ್ಟು ನಿಮಗೆ height increase ಆಗೋದಕ್ಕೆ ತುಂಬಾ ಇದು ಹೆಲ್ಪ್ಫುಲ್ ಆಗುತ್ತೆ. ಮನೆ ಒಳಗಡೆ ಇದು ಮಾಡ್ತಾ ಇರೋದು, ಸಿಟ್ಔಟ್ ಅಲ್ಲಿ ಏನಿದು ಕಿಟಕಿ ಮೇಲೆ ಒಂದು ಸೆಲ್ಫ್ ಇರುತ್ತೆ, ಆ ಸೆಲ್ಫ್ ಅಲ್ಲಿ ನಾನು ಹ್ಯಾಂಗ್ ಮಾಡ್ತಾ ಇದ್ದೀನಿ. ಇದರಲ್ಲೇ ನೇತಾಡ್ಕೊಂಡು ನಿಮ್ಗೆ ತೋರಿಸ್ತೀನಿ. ಬೇರೆ ಯಾವುದು ಇಲ್ಲಿ ನನಗೆ ಈಕ್ವಿಪ್ಮೆಂಟ್ಗಳು ಇಲ್ಲ. ಕಾಲುಗಳು ಫುಲ್ ವಿಡಿಯೋ ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ. ಕಾಲುಗಳು ನೆಲಕ್ಕೆ ಸೋಕಿರಬಾರ್ದು. ಈ ರೀತಿ ಬಾಡಿನ ಫುಲ್ಲು ಫ್ರೀ ಬಿಟ್ಬಿಟ್ಟು ಈ ರೀತಿ ನೀವು ನೇತಾಡ್ಬೇಕು. 30 ಸೆಕೆಂಡಿಂದ ನೀವು ಸ್ಟಾರ್ಟ್ ಮಾಡಿ, 30, 40, 50, 60, 1 ಮಿನಿಟ್ವರೆಗೂ ನೀವು ಟ್ರೈ ಮಾಡಿ. ಪ್ರತಿದಿನ ನೀವು ಮೊದಲನೇ ವರ್ಕೌಟ್ ಇದನ್ನೇ ಮಾಡಿ, ಇದಾದ್ಮೇಲೆ ನೆಕ್ಸ್ಟ್ ವರ್ಕೌಟ್ಗಳನ್ನ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ. ಕೈ ತುಂಬ ನೋವೆತ್ಕೊಳ್ಳುತ್ತೆ. 30 ಸೆಕೆಂಡಿಂದ ಸ್ಟಾರ್ಟ್ ಮಾಡಿ, ಇದು ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ನೇತಾಡೋದಕ್ಕಾಗಲ್ಲ. ಇದಿಷ್ಟು ಇವತ್ತಿನ height increase workout ಆಗಿತ್ತು. ಈ ವರ್ಕೌಟ್ನ ವೀಕ್ಲಿ 5 to 6 days ನಿಮ್ಮ height increase workout ರೊಟೀನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಖಂಡಿತ 100% ನಿಮಗೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಯಾರ್ಯಾರಿಗೆ 1 ಸೆಂಟಿಮೀಟ್ರು, 2 ಸೆಂಟಿಮೀಟ್ರು, 2.5 ಸೆಂಟಿಮೀಟ್ರ್ವರೆಗೂ height ಕಡಿಮೆ ಅನ್ನಿಸ್ತಾ ಇದೆ, ಅವರು ಖಂಡಿತ ಟ್ರೈ ಮಾಡಿ, ನಿಮಗೆ 100% ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.